ಯುವಕರಲ್ಲಿ ಕ್ರೀಡಾಭಿಮಾನ ಬೆಳೆಸುವ ನಿಟ್ಟಿನಲ್ಲಿ ಜೊತೆಗೆ ಯುವ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸುವ ಉದ್ದೇಶದಿಂದ ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ಶ್ರೀ ರೇಣುಕಾ ನಗರದಲ್ಲಿ ಸರ್ಜಾಪುರ ಗ್ರಾಮದ ಯುವ ನಾಯಕರಾದ ಅರ್ಜುನ್ ಪೃಥ್ವಿರವರ ನೇತೃತ್ವದ ಜೈ ಭೀಮ್ ಕ್ರಿಕೆಟರ್ಸ್ ವತಿಯಿಂದ ಜನವರಿ 11 ಮತ್ತು 12ರಂದು ರಿಪಬ್ಲಿಕನ್ ಎಂಬ ವಿಕ್ಕಿ ಬಾಲ್ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ಇಂದು ಟೂರ್ನಿಯ ಪೋಸ್ಟರ್ ಅನ್ನು ಸರ್ಜಾಪುರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ನವೀನ್ ಕುಮಾರ್ ಮತ್ತು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಎಸ್.ರಮೇಶ್, ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್.ವೈ ಶಂಭಯ್ಯ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು ಹಾಗೂ ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಾ.ಎಸ್ ಮಂಜುನಾಥ್ ಸರ್ಜಾ, ಯುವ ಮುಖಂಡರಾದ ಶ್ರೀನಿವಾಸ್ ಸರ್ಜಾರವರು ಉದ್ಘಾಟಿಸಿ ಶುಭ ಹಾರೈಸಿದರು.
ಸಮಾಜದ ಅತಿ ದೊಡ್ಡ ಪಿಡುಗು ಯಾವ್ದನ್ನ ಇದ್ರೆ ಡ್ರಗ್ಸ್. ಅರ್ಥ ಆಗ್ತಿದ್ಯಾ? ಅದರ ಬಗ್ಗೆ ಜಾಗೃತಿ ನಮ್ಮಲ್ಲೂ ಮೂಡಿಸ್ಕೋಬೇಕು, ಜೊತೆಗೆ ನಾವು ನಮ್ಮ ಸುತ್ತಮುತ್ತಲಿರೋರು ಮೂಡಿಸ್ಬೇಕು. ನಮ್ಮ ಸಮಾಜದ ಅತಿ ದೊಡ್ಡ ಪಿಡುಗಾಗ್ತಿದೆ. ಅದನ್ನು ನಿರ್ಮೂಲನೆ ಮಾಡೋಕ್ಕೆ ಬರೀ ಕಾನೂನು, ಪೊಲೀಸ್ ಇಲಾಖೆ ಜೊತೆಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಅದನ್ನು ನಿರ್ಮೂಲನೆ ಮಾಡೋಕ್ಕೆ ಏನು ಮಾಡಬೇಕು, ಅದನ್ನೆಲ್ಲ ಕ್ರಮಗಳನ್ನ ತಗೊಳ್ಳೋದಕ್ಕೆ ನಿಮ್ದೆಲ್ಲರಿಗೂ ಸಹಕಾರ ಆಗುತ್ತೆ. Say no to drugs. ಆಯ್ತೇನಪ್ಪ?
ಕ್ರೀಡಾಭಿಮಾನಿಗಳೇ, ಏನು ಈ ದಿನ ಜೈ ಭೀಮ್ ಕ್ರಿಕೆಟರ್ಸ್ ವತಿಯಿಂದ ರಿಪಬ್ಲಿಕ್ ಕಪ್ಪು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟನ್ನು ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಆ ದಿನಾಂಕ 11-1-2025ರಿಂದ ಮತ್ತು 12-1-2025ರ ಜನವರಿ ತಿಂಗಳಿನಲ್ಲಿ ನಡೆಯುವಂಥ ಒಂದು ಕ್ರಿಕೆಟ್ ಪಂದ್ಯಾವಳಿ ಏನಿದೆ, ಈ ಪಂದ್ಯಾವಳಿಗೆ ಕ್ರಿಕೆಟ್ ಅಭಿಮಾನಿಗಳು, ಕ್ರಿಕೆಟ್ ತಂಡದ ಆಟಗಾರರು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಿದ್ದೀನಿ. ಅದೇ ರೀತಿಯಾಗಿ ಏನು ಇದರ ಒಂದು ಆಯೋಜಕರೇನಿದ್ದಾರೆ, ಆಯೋಜಕರು ಪೃಥ್ವಿ, ಅರ್ಜುನ್ ಅಂತೇಳಿ, ಪುನೀತ್ ಅಂತೇಳಿ, ಕಿರಣ್ ಅಂತೇಳಿ, ಇವರ ಒಂದು ಸಮ್ಮುಖದಲ್ಲಿ ಈ ಒಂದು ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಈ ಪಂದ್ಯಾವಳಿಗೆ ಹಲವಾರು ಏನು ಒಂದು ಟೀಮ್ಗಳು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಇದರ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಈ ಪಂದ್ಯಾವಳಿ ಮಾಡತಕ್ಕಂಥ ಜನರಿಗೆ ವಿಶೇಷವಾದಂಥ ಮೆಸೇಜ್, ಸಂದೇಶನ ಏನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಸಂದರ್ಭದಲ್ಲಿ ಏನು ಒಂದು ಪರಿಸರದ ವಿಕೋಪಗಳು ನಡೀತಾ ಇದ್ದಾವೆ, ಪರಿಸರದಲ್ಲಿ ಏರುಪೇರುಗಳಾಗಿದ್ದಾವೆ. ಅಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ನೀರನ್ನು ಉಳಿಸಬೇಕು, ಮರಗಿಡಗಳನ್ನು ಬೆಳೆಸಬೇಕು. ಈ ಕಾಂಕ್ರೀಟ್ ಕಾಡ ಆಗಿರ್ತಕ್ಕಂಥದ್ದನ್ನು ನಾವು ಗಮನದಲ್ಲಿಟ್ಟುಕೊಂಡು ಮರಗಿಡಗಳನ್ನ ಬೆಳೆಸೋದ್ರ ಮುಖಾಂತರ ನಾವು ನೀರನ್ನು ಶೇಖರಣೆ ಮಾಡಬೇಕು, ಮುಂದಿನ ಪೀಳಿಗೆಗೆ ನಮ್ಮ ಒಂದು ಕೊಡುಗೆಯನ್ನು ನೀಡಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಇವತ್ತಿನ ದಿನ ಏನು ಯುವಕರಿದ್ದಾರೆ, ಆ ಯುವಕರು ದುಶ್ಚಟಗಳಿಗೆ ಬಲಿಯಾಗಿ ಹಲವಾರು ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಹಲವಾರು ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ನಮ್ಮ ಕಣ್ಮುಂದೆ ಸುಮಾರು ಜನಗಳು ಸುಮಾರು ಕಡೆಯಿಂದ ನಮಗೆ ಬಂದಿರತಕ್ಕಂಥ ಮಾಹಿತಿ ಮತ್ತು ನಾವು ನೋಡಿರ್ತಕ್ಕಂಥ ವಿಚಾರಗಳಾಗಿರ್ತವೆ. ಹಾಗಾಗಿ ಯಾರೂ ಕೂಡ ಯುವಕರು ಮುಂದಿನ ಪೀಳಿಗೆಗೆ ಅವರು ಉನ್ನತ ಒಂದು ದೈಹಿಕವಾಗಿ ಇಟ್ಟುಕೊಂಡು ಕುಟುಂಬನ ಕಾಪಾಡ್ಕೊಳ್ಳೋದ್ರ ಜೊತೆಗೆ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಇರಲು ಬಯಸುತ್ತೇನೆ. ಮತ್ತು ಈ ದುಶ್ಚಟಗಳಿಂದ ಏನಿದ್ದಾರೆ ಪ್ರತಿಯೊಬ್ಬರು ಕೂಡ ದೂರ ಇರಬೇಕು. ಮತ್ತು ಕ್ರೀಡಾ ವಿಚಾರಗಳು ಬಂದಾಗ ಪ್ರತಿಯೊಂದು ಕ್ರೀಡೆಗಳಲ್ಲೂ ಭಾಗವಹಿಸಿ ಒಂದು ದೃಢ ಒಂದು ಮೈಕಟ್ಟನ್ನು ಬೆಳೆಸ್ಕೊಂಡು ಕುಟುಂಬಕ್ಕೆ ಆಧಾರವಾಗಿ ತಮ್ಮ ಪೋಷಕರನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ಇವರು ಏನು ಒಂದು ಕ್ರಿಕೆಟ್ ತಂಡ ಏನಿದೆ, ಒಂದು ಕ್ರಿಕೆಟ್ ಆಯೋಜಕರು ಏನಿದ್ದಾರೆ, ಅವರಿಗೆ ನಮ್ಮ ಕಡೆಯಿಂದ ಶುಭವಾಗಲಿ ಅಂತ ಹಾರೈಸ್ತೀನಿ. ಜೈ ಭೀಮ್.
ಏನು ಜೈ ಭೀಮ್ ಕ್ರಿಕೆಟರ್ಸ್ ವತಿಯಿಂದ ಕ್ರಿಕೆಟನ್ನು ಅಳವಡಿಸ್ಕೊಂಡಿದ್ದಾರೆ. 1ನೇ ತಾರೀಕು 11ನೇ ತಾರೀಕು 1ನೇ ತಿಂಗಳಲ್ಲಿ 2025ಕ್ಕೆ. ಏನು ಜೈ ಭೀಮ್ ಕ್ರಿಕೆಟರ್ಸು ವತಿಯಿಂದ ಸೇವ್ ವಾಟರ್ ಸೇವ್ ಟ್ರೀಸ್ ಅಂತ ಮತ್ತು ನೋ ಡ್ರಗ್ಸ್ ಅಂತ ಒಂದು ಟ್ಯಾಗನ್ನು ಹಾಕ್ಕೊಂಡು ಇವರು ಕ್ರಿಕೆಟನ್ನು ಅಳವಡಿಸ್ಕೊಂಡಿದ್ದಾರೆ. ಈಗಿನ ಕಾಲದಲ್ಲಿ ಈ ಜನ್ರೇಷನ್ನಲ್ಲಿರ್ತಕ್ಕಂಥ ಯುವಕರು ಏನು ಆಗ್ತಿದ್ದಾರೆ ಅಂದರೆ ಮೊಬೈಲ್ ಹುಚ್ಚು ಜಾಸ್ತಿ ಆಗಿದೆ. ಏನು ಗೇಮ್ ಆಡತಕ್ಕಂಥದ್ದಾಗಿರ್ಬೋದು, ಮತ್ತು ಗಾಂಜಾ, ಅಫೀಮು, ಡ್ರಗ್ಸು ಮತ್ತು ಇನ್ನೊಂದು ಎಲ್ಲ ಚಟುವಟಿಕೆಗಳಲ್ಲೂ ಭಾಗಿಯಾಗಿದ್ದಾರೆ. ಸುಮಾರು ಹುಡುಗರು ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ. ಯಾಕಂತಂದರೆ ನಾವು ತಿಂಗಳಿಗೆ ಒಂದು 10 ಸಾರಿ 15 ಸಾರಿ ನಾವು ಸ್ಟೇಷನ್ ಕಡೆ ಹೋದಾಗ ಸ್ಟೇಷನ್ನಲ್ಲಿ ಕೆಲವು ಹುಡುಗರನ್ನ ಕರ್ಕೊಂಬಂದು ಕುಂಡ್ರಿಸಿರ್ತಾರೆ. ನಮಗೆ ಆ ಹುಡುಗರನ್ನ ನೋಡಿ ನಮಗೂ ಬೇಜಾರಾಗ್ತೈತೆ. ಯಾಕಂತಂದರೆ ಆ ವ್ಯಸನಗಳನ್ನೆಲ್ಲ ಬಿಟ್ಟು ಅವರು ಹೊರಗಡೆ ಬಂದರೆ ಈ ಏನು ಈ ಕ್ರೀಡಾಪಟುಗಳಾಗಿ ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲು, ಮತ್ತೊಂದು ಇನ್ನೊಂದು ಕ್ರೀಡಾಪಟುಗಳಾಗಿ ಅದಕ್ಕೆ ಭಾಗಿಯಾದರೆ ಈ ವ್ಯಸನಗಳೆಲ್ಲ ಬಿಟ್ಟು ಅವ್ರು ಬಂದರೆ ಆಚೆ ಹೊರಬಂದಂತೆ ಆಗ್ತೈತೆ. ಹಾಗಾಗಿ ಜೈ ಭೀಮ್ ಕ್ರಿಕೆಟರ್ಸ್ ವತಿಯಿಂದ ಈ ಕ್ರಿಕೆಟ್ ನಡೆಸ್ತಾ ಇದ್ದಾರೆ. ಅವರು ಈ ಟ್ಯಾಗ್ ಏನು ಸೇವ್ ವಾಟರ್ ಸೇವ್ ಟ್ರೀ ಅಂತ ಹೇಳಿ ಹಾಕಿದ್ದಾರೆ, ಮತ್ತು ನೋ ಡ್ರಗ್ಸ್ ಅಂತ ಹಾಕಿದ್ದಾರೆ. ಟ್ಯಾಗ್ ಹಾಕ್ಕೊಂಡು ಈ ಕ್ರಿಕೆಟನ್ನು ಅಳವಡಿಸ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ದಯವಿಟ್ಟು ಎಲ್ಲ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರ ಸಹಾಯದೊಂದಿಗೆ ಅವರು ಕ್ರಿಕೆಟಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ಎಲ್ಲ ಕೇಳ್ಕೊಳ್ತೇನೆ.
ಇವತ್ತು ಸರ್ಜಾಪುರದ ರೇಣುಕಾ ನಗರದ ಜೈ ಭೀಮ್ ಕ್ರಿಕೆಟರ್ಸ್ ರಿಪಬ್ಲಿಕ್ ಕಪ್ಪನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಮತ್ತೆ ಏನು ಈ ದಿನ ಯುವಕರು ಎಲ್ಲ ಒಂದು ದುಶ್ಚಟಗಳಿಗೆ ಒಳಗಾಗ್ತಾ ಇದ್ದಾರೆ. ಅದರಿಂದ ಹೊರಬಂದು ಕ್ರೀಡೆಗಳಲ್ಲಿ ತೊಡಗಿಸ್ಕೊಂಡು ಉತ್ತಮವಾದ ದೇಹದಂಡವನ್ನು ಮತ್ತು ಆರೋಗ್ಯವನ್ನು ಕಾಪಾಡಿಕೊಂಡು ಹೋಗಬೇಕಂತ ಎಲ್ಲ ಕ್ರೀಡಾಪಟುಗಳಲ್ಲಿ ಹಾಗೂ ಯುವಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಹೆಚ್ಚಾಗಿ ಈ ಕ್ರಿಕೆಟ್ಗಳಲ್ಲಿ, ಕ್ರಿಕೆಟು ಮತ್ತು ಕ್ರೀಡೆಗಳಲ್ಲಿ ಪಾಲ್ಗೊಂಡು ಅವರ ಆರೋಗ್ಯ, ಅವರ ಭಾಗ್ಯವನ್ನು ಕಾಪಾಡ್ಕೊಳ್ಬೇಕಂತ ಈ ಮಾಧ್ಯಮದ ಮುಖಾಂತರ ನಾನು ಕೋರ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಏನು ಬರೋ ತಿಂಗಳು ಜನವರಿ 11, 12 ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸ್ತೀವಿ ಜೈ ಭೀಮ್ ಕ್ರಿಕೆಟರ್ಸ್ ವತಿಯಿಂದ ರಿಪಬ್ಲಿಕ್ ಕಪ್ ಅಂತೇಳಿ. ಇದು ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಈಗಿನ ಯುವಕರು ಏನು ಹಲವಾರು ವ್ಯಸನಗಳಿಗೆ ತೊಡಗಿಸ್ಕೊಂಡಿದ್ದಾರೆ. ಈ ಗಾಂಜಾ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಮತ್ತು ಡ್ರಿಂಕ್ಸ್ ಆಗಿರ್ಬೋದು, ಇದನ್ನೆಲ್ಲ ಹೊರಗಡೆ ತರಬೇಕು ಅಂತ, ಇದರಿಂದ ಎಲ್ಲರೂ ಹೊರಗಡೆ ಬರಬೇಕು ಅಂತ ಈ ಕ್ರೀಡಾ ಆಯೋಜನೆ ಮಾಡ್ತಾ ಇದ್ದೀನಿ. ಈಗಿನ ಯುವಕರು ಕ್ರೀಡೆ ಕಡೆ ಅವರು ಗಮನ ಹರಿಸ್ತಾರೋ ಈ ವ್ಯಸನಗಳಿಂದ ಅವ್ರು ಹೊರಗಡೆ ಬರ್ತಾರೆ. ಆದ್ದರಿಂದ ಕ್ರೀಡೆಗೆ ಎಲ್ಲರೂ ಪ್ರೋತ್ಸಾಹ ನೀಡಿ ಇದರಲ್ಲಿ ಭಾಗವಹಿಸ್ಬೇಕಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಬರೋ ತಿಂಗಳು 11ನೇ ತಾರೀಕು ಮೊದಲನೇ ಸುತ್ತಿನ ಕ್ರೀಡಾ ನಡೀತೈತೆ. ಅದರಲ್ಲಿ ಮೊದಲನೇ ಬಹುಮಾನ 1 ಲಕ್ಷ ಮತ್ತು ಆಕರ್ಷಕ ಟ್ರೋಫಿ, ಎರಡನೇ ಬಹುಮಾನ 50,000 ಮತ್ತು ಆಕರ್ಷಕ ಟ್ರೋಫಿ, ಮೂರನೇ ಬಹುಮಾನ 25,000 ಮತ್ತು ಆಕರ್ಷಕ ಟ್ರೋಫಿ. ಇದು ಓಪನ್ ಟೂರ್ನಿಮೆಂಟ್ ಆಗಿದ್ದು ಎಲ್ಲರೂ ರಾಜ್ಯದ ವಿವಿಧ ಭಾಗಗಳಿಂದ ಎಲ್ಲರೂ ಬರ್ತಾ ಇದ್ದಾರೆ ಆಡೋಕ್ಕೆ. ಸ್ಥಳೀಯ ತಂಡಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡ್ತೀವಿ ನಾವು. ಯಾಕಂದರೆ ಎಲ್ಲ ಕ್ರೀಡಾಪಟುಗಳು ಇದರ ವ್ಯಸನಗಳಿಂದ ಹೊರ ಬರಲೇಬೇಕು ಅಂತ ನಾವು ಮಾಡ್ತಾ ಇದ್ದೀವಿ ಈ ನಿಟ್ಟಿನಲ್ಲಿ. ಮತ್ತು ಗಿಡಗಳನ್ನು ಸಂರಕ್ಷಣೆ ಮಾಡಬೇಕು ಮತ್ತು ನೀರನ್ನು ಸಂರಕ್ಷಣೆ ಮಾಡಬೇಕು. ಇದು ಮುಖ್ಯ ಉದ್ದೇಶ ಆಗಿದ್ದು ಎಲ್ಲರಲ್ಲಿ ಜಾಗೃತಿ ಮೂಡಿಸೋದು ನಮ್ಮ ಕರ್ತವ್ಯ. ಆದ್ದರಿಂದ ಇದನ್ನು ಒಂದು ಕ್ರೀಡಾ ಥರ ಮಾಡಿ ಎಲ್ಲರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಧನ್ಯವಾದಗಳು.
ದಿನಾಂಕ 11-1-2025ರ ಶನಿವಾರ ಮತ್ತು 12-1-2000 ಭಾನುವಾರರಂದು Jai Bhim cricket Republic Cup tournament ನಮ್ಮ ಯುವಕರು ನಡೆಸಲಿದ್ದಾರೆ. ಈ ಈ ಈ ಪಂದ್ಯಕ್ಕೆ ಎಲ್ಲರೂ ಬಂದು ಭಾಗವಹಿಸಬೇಕಂತ ಎಲ್ಲರನ್ನೂ ವಿನಂತಿಸಿಕೊಳ್ಳುತ್ತೇವೆ.